ಸಾಲ ಮಾಡದೇ ಇರುವ ದೇಶ ಯಾವುದು ಅಂತ ನಾವು ಹುಡುಕ್ಬೇಕು ಅಂದ್ರೆ ದುರ್ಬೀನ್ ಹಾಕೊಂಡ್ರು ಕೂಡ ಪ್ರಾಯಶಃ ಸಿಗದೇ ಇರಬಹುದು. ಸೊ ಪ್ರಶ್ನೆ ಉದ್ಭವಗೊಳ್ಳುವುದು, ಸಾಲ ಯಾರು ಕೊಡ್ತಾರೆ ಈ ದೇಶಗಳಿಗೆ ಅಂತ. ಈ 146 ಕೋಟಿಯಲ್ಲಿ ಎಷ್ಟು ಸಂಖ್ಯೆಯ ಜನ ನೇರ ತೆರಿಗೆ ಕಟ್ತಾ ಇದಾರೆ ಗೊತ್ತಾ? ಕೇವಲ 10 ಕೋಟಿ ಜನ ಮಾತ್ರ. ಅದು ಏನಂದ್ರೆ, ಅಮೆರಿಕ ಏನಾದರೂ ಇವತ್ತು ಮಕಾಡೆ ಮಲಗಿದ್ರೆ, ಅಂದ್ರೆ ಕೊಲ್ಯಾಪ್ಸ್ ಆದ್ರೆ, ದಿವಾಳಿ ಏನಾದರೂ ಆದ್ರೆ, ಪ್ರಪಂಚದ ಬಹುತೇಕ ದೇಶಗಳು, ಚೀನಾ ಇತ್ತೀಚಿನ ವರ್ಷಗಳಲ್ಲಿ ಅನೇಕ ಡೆವಲಪಿಂಗ್ ದೇಶಗಳಿಗೆ, ಅಂದರೆ ಅಭಿವೃದ್ಧಿ ಹೊಂದ್ತಾ ಇರುವ ದೇಶಗಳಿಗೆ ದೊಡ್ಡ ಪ್ರಮಾಣದ ಸಾಲಗಳನ್ನ ನೀಡ್ತಾ ಇದೆ. ಇದರ ಹಿಂದೆ ಒಂದು ಖತರ್ನಾಕ್ ಕಥೆ ಇದೆ. ಒಟ್ಟಾರೆ ಜಾಗತಿಕ ಸಾಲ ಎಷ್ಟಿದೆ ಅಂದರೆ, ಸ್ನೇಹಿತರೆ ನಮಸ್ಕಾರ, Gaurish Akki Studio ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು gaurish akki. ನಿಮಗೆ ಒಂದು ವಚನ, ಸರ್ವಜ್ಞನ ಈ ವಚನ ಶಾಲೆಗಳಲ್ಲಿ ಕೇಳಿದ್ದು ನೆನಪಿರಬಹುದು. ಸಾಲವನ್ನು ಕೊಂಬಾಗ ಹಾಲೋಗರ ಉಂಡಂತೆ, ಸಾಲಿಗನು ಬಂದು ಎಳೆದಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ. ಎಷ್ಟು ಚೆನ್ನಾಗಿದೆ ಅಲ್ವಾ? ಅಂದರೆ ಸಾಲ ಮಾಡೋದು ಎಷ್ಟು ಸುಲಭ ಅಲ್ವಾ? ಎಲ್ಲೋ ಹೋಗಿ ಸಾಲ ಕೇಳಿ ಆ ದುಡ್ಡು ಗರಿಯಾದ ಹಣ ಅಥವಾ UPIನಲ್ಲಿ ನೋಟಿಫಿಕೇಷನ್ನು 1,50,000 ಬಂದರೆ ಖುಷಿ ಆಗುತ್ತೆ ಅಲ್ವಾ? ಆದರೆ ತೀರ್ಸೋಕೆ ಬಂದಾಗ ಅದರ ಕಷ್ಟ ಹೇಗಿರುತ್ತೆ ಅನ್ನೋದನ್ನು ಸರ್ವಜ್ಞ ನೂರಾರು ವರ್ಷಗಳ ಹಿಂದೆ ಹೇಳಿದ್ದಾರೆ, ಅದ್ಭುತವಾಗಿ ಹೇಳಿದ್ದಾರೆ. ಅದರಲ್ಲೂ ಕೂಡ ಶೋಕಿಗಾಗಿ ಯಾರಾದರೂ ಸಾಲ ಮಾಡಿದರೆ ಅದು ಮುಗಿಯಲಾರದ ಕಥೆ ಮತ್ತು ವ್ಯಥೆ. ಹಾಗಂತ ಸಾಲ ಮಾಡಬಾರ್ದಾ, ನಾವು ಸಾಲ ಮಾಡಿಲ್ವಾ ಅಂತ ಯೋಚನೆ ಮಾಡಿದರೆ ನಮ್ಗೆ ಅರ್ಥ ಆಗೋದೇನೆಂದರೆ, ನಾವೆಲ್ಲ ಕೂಡ ಸಾಲಗಾರರೇ. ನಾವು ಬಿಡಿ ಹುಲು ಮಾನವರು. ದೇಶ ದೇಶಗಳು ಕೂಡ ಸಾಲ ಮಾಡಿಕೊಂಡು ಅದ್ರ ಬಗ್ಗೆ ಮಾತಾಡದೆ ಭಾಳಷ್ಟು ಸಲ ಕೂತಿವೆ ಅಂದರೆ ನಿಮಗೆ ನಂಬಕ್ಕಾಗತ್ತಾ? ಪ್ರಾಯಶಃ ನೀವು ಯೋಚನೆ ಮಾಡಿದ್ರೆ, ಹೌದು ಸರ್, ಹೌದು, ನಮ್ಮ ಭಾರತ ಸರ್ಕಾರ ಸರಿ ಇಲ್ಲ, ಕರ್ನಾಟಕ ಸರ್ಕಾರ ಸರಿ ಇಲ್ಲ, ಗ್ಯಾರಂಟಿ ಬೇರೆ ಮಾಡಿದೆ, ಸಾಲದ ಮೇಲೆ ಸಾಲ ಮಾಡ್ತಾ ಇದೆ, ಅದೇ ಅಮೆರಿಕ ನೋಡಿ, ಜಪಾನ್ ನೋಡಿ ಹೇಗಿದೆ, ಚೀನಾ ನೋಡಿ ಹೇಗಿದೆ ಅಂತ ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಬರುವ ಸಾಧ್ಯತೆ ಇದೆ. ಅಂದರೆ ಭಾರತ ಮಾತ್ರ ಸಾಲ ಮಾಡಿದೆ ಅಂತ ನೀವು ಅಂದ್ಕೊಳ್ಬಹುದು. ನೀವು ಹೇಳಿದ್ದು ನಿಜನಾ? ಖಂಡಿತ ಇಲ್ಲ. ನೀವು ಅಂದ್ಕೊಂಡದ್ದು ಸರಿಯಲ್ಲ. ಸಾಲ ಮಾಡದೇ ಇರುವ ದೇಶ ಯಾವುದು ಅಂತ ನಾವು ಹುಡುಕ್ಬೇಕು ಅಂದರೆ ದುರ್ಬೀನ್ ಹಾಕ್ಕೊಂಡ್ರೂ ಕೂಡ ಪ್ರಾಯಶಃ ಸಿಗದೇ ಇರಬಹುದು. ಇನ್ನು ನಮ್ಮ ಅಭಿವೃದ್ಧಿ ಹೊಂದಿದ ದೇಶಗಳ ಬಗ್ಗೆ ಮಾತಾಡೋದಾದರೆ ಅಮೆರಿಕ, ಚೀನಾ ಮತ್ತು ಜಪಾನ್ಗಳ ಬಗ್ಗೆ, ಅವುಗಳ ಸಾಲಗಳ ಬಗ್ಗೆ ಹೇಳಿದರೆ ನಿಮ್ಮ ತಲೆ ಖಂಡಿತ ಕೆಡುತ್ತೆ. ವಿಶ್ವದಲ್ಲಿ ಅತಿ ದೊಡ್ಡ ಮೊತ್ತದ ನ್ಯಾಷನಲ್ ಲೋನ್ ಪಡೆದಿರುವ ದೇಶ ಯಾವುದು ಗೊತ್ತಾ? ಅಮೆರಿಕ. ಚೀನಾದ ಸರ್ಕಾರಿ ಸಾಲ ಎಷ್ಟಿದೆ ಗೊತ್ತಾ? ಅದರ GDPಯ 25.6ರಷ್ಟಿದೆ. ಇನ್ನು ವಿಶ್ವದಲ್ಲಿ ಅತಿ ಹೆಚ್ಚು debt to GDP ratio ಹೊಂದಿರುವ ದೇಶ ಯಾವುದು ಗೊತ್ತಾ? ಅದು ಜಪಾನ್. ಸೊ ಸಾಲ ಭಾರತ ಮಾತ್ರ ತೆಗೆದುಕೊಳ್ತಾ ಇದೆ, ಕರ್ನಾಟಕ ಮಾತ್ರ ಮಾಡ್ತಾ ಇದೆ ಅಂತಂದರೆ ಅದು ಸರಿಯಲ್ಲ. ಬಹಳಷ್ಟು ದೇಶಗಳು ಸಾಲವನ್ನು ತೆಗೆದುಕೊಳ್ತವೆ. ಸೊ ಪ್ರಶ್ನೆ ಉದ್ಭವಗೊಳ್ಳುವುದು, ಸಾಲ ಯಾರು ಕೊಡ್ತಾರೆ ಈ ದೇಶಗಳಿಗೆ ಅಂತ. ಎರಡನೇ ಪ್ರಶ್ನೆ ಏನು ಹುಟ್ಕೊಳ್ಳುತ್ತೆ ಅಂದ್ರೆ, ಒಂದು ವೇಳೆ ಸಾಲ ತೀರಿಸಲು ಒಂದು ದೇಶ ಅಶಕ್ತ ಆದರೆ, ಅಸಮರ್ಥ ಆದರೆ ಏನಾಗುತ್ತೆ, ಆ ದೇಶಕ್ಕೆ ಏನಾಗುತ್ತೆ ಮತ್ತು ಸಾಲ ಕೊಟ್ಟವನ ಸ್ಥಿತಿ ಏನಾಗುತ್ತೆ, ಮತ್ತು ಒಂದು ದೇಶ ಇನ್ನೊಂದು ದೇಶಕ್ಕೆ ಸಾಲ ಕೊಡ್ಬೋದಾ, ಹೇಗೆ? ಡೆಟ್ ಟ್ರ್ಯಾಪ್ ಅಂತ ಸಾಲದ ಬಲೆ ಅಂದರೆ ಏನು? ಈ ಎಲ್ಲ ಪ್ರಶ್ನೆಗಳಿದೆ. ಇದರ ಜೊತೆಗೆ ಭಾರತದ ಸಾಲದ ಸ್ಥಿತಿ ಹೇಗಿದೆ, ಇದ್ರ ಜೊತೆಗೆ ಇನ್ನೂ ಒಂದು ಅಂತಾರಾಷ್ಟ್ರೀಯ ವಿದ್ಯಮಾನ, ಅದು ಸಾಲದ ಸುಳಿಯಲ್ಲಿ ಒಂದು ದೇಶವನ್ನೇ ಜೀತದಾಳಿನ ಥರ ಸಿಲುಕಿಸುವ ಕೆಲಸವನ್ನು ಕೂಡ ದೇಶಗಳು ಮಾಡ್ತಾ ಇವೆ, ಕೆಲವೊಂದು ದೇಶಗಳು ಮಾಡ್ತಾ ಇವೆ. ಇವೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಸ್ನೇಹಿತರೆ, ಈ ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ಕ್ಯೂ ಪ್ರಚಾರ ಅನ್ನುವಂಥ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ. ನಿಮ್ಮ ಬಿಸ್ನೆಸ್ಗೆ ಡಿಜಿಟಲ್ ಪ್ರೆಸೆನ್ಸ್ ಬೇಕು, ಅದರ ಬಿಸ್ನೆಸ್ಸನ್ನು ಗ್ರೋತ್ ಮಾಡೋಕ್ಕೆ SEO ಬೇಕು, ಲೀಡ್ ಜನ್ರೇಷನ್ ಬೇಕು ಮತ್ತು ಪ್ರಮೋಷನ್ ಬೇಕು ಅಂದರೆ, ಜೊತೆಗೆ ನಿಮ್ಮ ವೆಬ್ಸೈಟ್ ಡಿಸೈನ್ ಅಥವಾ ಡೆವಲಪ್ಮೆಂಟ್ ಬೇಕು ಅಂದರೆ ಕ್ಯೂ ಪ್ರಚಾರ ಸಂಸ್ಥೆಯನ್ನು ನೀವು ಸಂಪರ್ಕಿಸಬಹುದು. ಅವರ ಫೋನ್ ನಂಬರ್ ನಿಮ್ಮ ಸ್ಕ್ರೀನ್ ಮೇಲೆ ಇದೆ. ಸ್ನೇಹಿತರೆ, ನಾವು ನಾರ್ಮಲ್ ಆಗಿ ಸಾಲ ಹೇಗೆ ಪಡಿತೀವಿ? ಬ್ಯಾಂಕಿಗೆ ಹೋಗ್ತೀವಿ, ಅಲ್ಲಿ ನಮಗೆ ಬೇಕಾದ ಸಾಲ ಯಾವುದು ಅಂತ ಮ್ಯಾನೇಜರ್ ಹತ್ರ ಹೇಳ್ತೀವಿ ಮತ್ತು ಆ ಮ್ಯಾನೇಜರ್ ಅವರ ಮಾನದಂಡಗಳಿಗೆ ಎಲ್ಲವನ್ನು ಪರಿಶೀಲಿಸಿ, ನಮ್ಮ ವಯಸ್ಸು, ಆದಾಯ ಎಲ್ಲವನ್ನು ನೋಡಿ, ಸಿಬಿಲ್ ಸ್ಕೋರ್ ನೋಡಿ, ಓಕೆ, ನಮಗೆ ಬೇಕಾದ ಸಾಲವನ್ನು ಅವರು ಕೊಡ್ತಾರೆ. ಇದು ನಮ್ಮ ನಿಮ್ಮ ಕಥೆ ಆದರೆ, ಈ ದೇಶಗಳಿಗೆ ಕೊಡುವಂಥ ಸಾಲ ಇದೆಯಲ್ಲ, ಅದು ಹೇಗೆ, ಯಾರು ಕೊಡ್ತಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಒಂದು ದೇಶ ಯಾಕೆ ಸಾಲ ಮಾಡುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಈಗ ನಾವು ಸಾಲ ಮಾಡೋದು ಯಾಕೆ ಅನ್ನೋದು ನಿಮಗೆಲ್ಲ ಗೊತ್ತು. ಕಾರ್ ತಗೊಳ್ಳೋಕ್ಕೆ, ಮದುವೆ ಮಾಡ್ಕೊಳ್ಳೋಕ್ಕೆ, ಮನೆ ಕಟ್ಟೋಕ್ಕೆ, ಬಿಸ್ನೆಸ್ ಸಲುವಾಗಿ, ಹೀಗೆ ಸಾಕಷ್ಟು ವಿಚಾರಗಳ ಸಲುವಾಗಿ ನಾವು ಸಾಲ ಮಾಡ್ತೀವಿ. ಅದೇ ಥರ ದೇಶಗಳಿಗೆ ಕೂಡ ತನ್ನದೇ ಆದ ಕಾರಣಗಳು, ಕೆಲವೊಂದು ವ್ಯಾಲಿಡ್ ಕಾರಣಗಳು, ಕೆಲವೊಂದು ಇನ್ವ್ಯಾಲಿಡ್ ಕಾರಣಗಳು ಕೂಡ ಇವೆ. ಅವುಗಳನ್ನ ಒಂದೊಂದಾಗಿ ನೋಡೋಣ ಈಗ ನಾವು. ಮೊದಲನೇದಾಗಿ, ದೇಶದ ಮೂಲಭೂತ ಸೌಕರ್ಯಗಳನ್ನ ಅಭಿವೃದ್ಧಿಪಡಿಸಲು ಸಾಲ ಮಾಡ್ತಾರೆ. ಅಂದರೆ ದೇಶದ ಅಭಿವೃದ್ಧಿಗೆ ಬೇಕಾದ ರಸ್ತೆಗಳು ಮಾಡೋಕ್ಕೆ, ಸೇತುವೆಗಳು ಮಾಡೋಕ್ಕೆ, ನಮ್ಮ ಮೆಟ್ರೋ ಮಾಡೋಕ್ಕೆ, ಬಂದರುಗಳು ಮಾಡೋಕ್ಕೆ, ವಿಮಾನ ನಿಲ್ದಾಣ ಮಾಡೋಕ್ಕೆ, ಶಾಲೆಗಳು, ಆಸ್ಪತ್ರೆಗಳು, ಈ ಎಲ್ಲವನ್ನು ಮಾಡೋಕ್ಕೂ ಕೂಡ ದೇಶಕ್ಕೆ ಅತ್ಯಂತ ದೊಡ್ಡ ಪ್ರಮಾಣದ ಬಂಡವಾಳ ಬೇಕಾಗುತ್ತೆ. ಮತ್ತು ಈ ಒಂದು ಬಂಡವಾಳ ಹೂಡಿಕೆಯಲ್ಲಿ ತತ್ಕ್ಷಣದ ಲಾಭ ಇರೋದಿಲ್ಲ, ಆದರೆ ದೀರ್ಘಾವಧಿಯ ಲಾಭ ಇರುತ್ತೆ. ಆದರೆ ತತ್ಕ್ಷಣದ ಲಾಭ ಇಲ್ಲದೇ ಇರೋದ್ರಿಂದ ಸಾಲ ಕೊಡುವವರ ಸಂಖ್ಯೆ ಕಡಿಮೆ ಇರುತ್ತೆ. ಜೊತೆಗೆ ಈ ಮೂಲಭೂತ ಸೌಕರ್ಯಗಳಿಗೆ ಸಾವಿರಾರು ಕೋಟಿ ಹಣದ ಅಗತ್ಯ ಇರುತ್ತೆ. ಸರ್ಕಾರದ ಬಳಿ ಹಣ ಇರಲ್ಲ, ಯಾವುದೇ ಇಂಡಿವಿಜುವಲ್ಗಳಿಂದ ತಗೊಳಕ್ಕಾಗಲ್ಲ. ಆವಾಗ ಒಂದೇ ಆಪ್ಷನ್ ಏನಂದ್ರೆ ಸಾಲ. ಇನ್ನು ಎರಡನೇ ಕಾರಣ ಏನಂದ್ರೆ ಆರ್ಥಿಕ ಹಿಂಜರಿತ ಅಥವಾ ರಿಸೆಷನ್. ಇಂಥ ಸಂದರ್ಭದಲ್ಲಿ ಜನರ ಬಳಿ ಹಣ ಕಡಿಮೆ ಇರುತ್ತೆ, ವ್ಯಾಪಾರ ನಡೀತಾ ಇರಲ್ಲ. ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ ಸಾಲ ಪಡೆದು ಮೂಲಭೂತ ಸೌಕರ್ಯದ ಯೋಜನೆಗಳಲ್ಲಿ ಹೂಡಿಕೆ ಮಾಡುತ್ತೆ, ಜನರಿಗೆ ಸಬ್ಸಿಡಿ ನೀಡುತ್ತೆ, ಜೊತೆಗೆ ಇತರೆ ವೆಚ್ಚಗಳನ್ನ ಕಡಿಮೆ ಮಾಡುತ್ತೆ. ಯಾಕೆ ಅಂದ್ರೆ ಆರ್ಥಿಕ ಹಿಂಜರಿತದಿಂದ ಸ್ತಬ್ಧಗೊಂಡಂಥ ಆರ್ಥಿಕತೆಯಲ್ಲಿ ಮತ್ತೆ ಬೇಡಿಕೆಯನ್ನು ಕುದುರಿಸೋಕೆ, ಉದ್ಯೋಗಗಳನ್ನ ಹೆಚ್ಚು ಮಾಡೋಕ್ಕೆ, ಆರ್ಥಿಕತೆಯನ್ನು ಪುನಶ್ಚೇತನ ಮಾಡೋಕ್ಕೆ ಇದು ಸಹಾಯ ಮಾಡುತ್ತೆ. ಇದನ್ನ ಕನೇಷಿಯನ್ ಅರ್ಥಶಾಸ್ತ್ರದ ತತ್ವ ಅಂತ ಕರೆಯಲಾಗುತ್ತೆ. ಇನ್ನು ಮೂರನೇ ಕಾರಣ ಏನಂದ್ರೆ ಅನಿರೀಕ್ಷಿತ ವೆಚ್ಚಗಳನ್ನ ನಿಭಾಯಿಸಕ್ಕೆ ಸಾಲ ಮಾಡುತ್ತೆ. ಅನಿರೀಕ್ಷಿತ ವೆಚ್ಚ ಅಂದ್ರೆ ಉದಾಹರಣೆಗೆ ನಮ್ಮಲ್ಲಿ ಇತ್ತೀಚೆಗೆ ಬಂದು ಹೋದಂಥ ಪ್ಯಾಂಡಮಿಕ್, ಕೋವಿಡ್ ಆ ಥರ ಇರ್ಬೋದು, ಅಥವಾ ನೈಸರ್ಗಿಕ ವಿಕೋಪಗಳಿರ್ಬೋದು, ಯುದ್ಧಗಳಿರ್ಬೋದು, ನ್ಯಾಷನಲ್ ಸೆಕ್ಯೂರಿಟಿ ಅಗತ್ಯಗಳು ಬೇಕಾದಾಗ ಅಥವಾ ಅನಿರೀಕ್ಷಿತ ವೆಚ್ಚಗಳು ಬಂದಾಗ ಸರ್ಕಾರ ಸಾಲ ಮಾಡುತ್ತೆ. ಇನ್ನು ನಾಲ್ಕನೇ ಕಾರಣ ಏನಂದ್ರೆ ಅತ್ಯಂತ ಮುಖ್ಯವಾದ ಕಾರಣ ಇದು, ನಮ್ಮೆಲ್ಲರಿಗೂ ರಿಲೇಟ್ ಆಗುವಂಥ ಕಾರಣ ಇದು. ಆ ಕಾರಣ ಏನಂದ್ರೆ ತೆರಿಗೆಗಳನ್ನ ಕಡಿಮೆ ಮಾಡಲು ಅಥವಾ ಕಡಿಮೆ ಇರಿಸಲು. ಯಾಕೆಂದ್ರೆ ತೆರಿಗೆ ಜಾಸ್ತಿ ಮಾಡಿದ್ರೆ ನಾವು ಸುಮ್ಮನೆ ಬಿಡಲ್ಲ ಜನ, ವಿರೋಧ ಪಕ್ಷಗಳು ಸುಮ್ಮನೆ ಇರಲ್ಲ. ಹೀಗಾಗಿ ತೆರಿಗೆಗಳನ್ನ ಕಡಿಮೆ ಇರಿಸಲು ಕೂಡ ಸರ್ಕಾರ ಸಾಲ ಮಾಡುತ್ತೆ. ಇನ್ನು ತೆರಿಗೆ ಬಗ್ಗೆ ಹೇಳೋದಾದ್ರೆ ಭಾರತದಲ್ಲಿ ಒಂದು ವರ್ಷಕ್ಕೆ ತೆರಿಗೆ ಸಂಗ್ರಹ ಎಷ್ಟಾಗುತ್ತೆ ಗೊತ್ತಾ? 2024-25ರ ಹಣಕಾಸು ವರ್ಷದಲ್ಲಿ ಗ್ರಾಸ್ ಡೈರೆಕ್ಟ್ ಟ್ಯಾಕ್ಸಸ್ ಎಷ್ಟು ಅಂತ ನೋಡಿದರೆ ಗೊತ್ತಾಗೋದು 23.03 ಲಕ್ಷ ಕೋಟಿ. ಇನ್ನು ನಿವ್ವಳ ಡೈರೆಕ್ಟ್ ಟ್ಯಾಕ್ಸಸ್, ನೇರ ತೆರಿಗೆ ಎಷ್ಟಾಗಿದೆ ಅಂದರೆ ಅದು 22.26 ಲಕ್ಷ ಕೋಟಿ. ಇನ್ನು ಕೇಂದ್ರ ಸರ್ಕಾರದ ಒಟ್ಟಾರೆ ತೆರಿಗೆ ಆದಾಯ ಎಷ್ಟು ಅಂತ ನೋಡಿದರೆ ಗೊತ್ತಾಗೋದು 23.27 ಲಕ್ಷ ಕೋಟಿ. ಆದರೆ ಇನ್ನೊಂದು ವಿಚಾರ ನಿಮ್ಗೆ ಗೊತ್ತಿರಲೇಬೇಕು. ನಮ್ಮ ಜನಸಂಖ್ಯೆ ಈಗ 146 ಕೋಟಿ ದಾಟಿದೆ. ಈ 146 ಕೋಟಿಯಲ್ಲಿ ಎಷ್ಟು ಸಂಖ್ಯೆಯ ಜನ ನೇರ ತೆರಿಗೆ ಕಟ್ತಾ ಇದ್ದಾರೆ ಗೊತ್ತಾ? ಕೇವಲ 10 ಕೋಟಿ ಜನ ಮಾತ್ರ. ಎಷ್ಟು ಪರ್ಸೆಂಟ್ ಲೆಕ್ಕ ಹಾಕಿ, ಬರೀ ಒಂದು 5% ಆಸ್ಪಾಸ್ ಆಗುತ್ತೆ ಅನ್ಸುತ್ತೆ. ನಮ್ಮ ಕೇಂದ್ರ ಬಜೆಟ್ಗೆ 54% ತನಕ ಹಣ ಟ್ಯಾಕ್ಸ್ ಮೂಲಕ ಬರುತ್ತೆ. ಹಾಗಾದ್ಮೇಲೆ ಉಳಿದ ಕೆಲಸಗಳಿರ್ತಾವಲ್ಲ, ದೇಶದ ಅಭಿವೃದ್ಧಿ, ಮೂಲಸೌಕರ್ಯ ವ್ಯವಸ್ಥೆಗಳಿಗೆ ಹಣ ಎಲ್ಲಿಂದ ಬರಬೇಕು? ಆವಾಗ ಸಾಲ ಮಾಡಲೇಬೇಕಾಗತ್ತೆ. ಇದರೊಂದಿಗೆ ಇನ್ನೂ ಒಂದು ಕಾರಣ ಇದೆ ಸಾಲ ಮಾಡೋಕ್ಕೆ ದೇಶಗಳು, ಅದೇನೆಂದ್ರೆ ಬಜೆಟ್ ಕೊರತೆ ಅಥವಾ ಬಜೆಟ್ ಡಿಫಿಸಿಟ್. ಅಂದರೆ ಸರ್ಕಾರದ ಆದಾಯ ಅದರ ವೆಚ್ಚಕ್ಕಿಂತ ಕಡಿಮೆ ಇದ್ದಾಗ ಈ ಕೊರತೆ ಉಂಟಾಗುತ್ತೆ. ಇದನ್ನ ಒಂದು ಉದಾಹರಣೆ ಮೂಲಕ ನಾನು ಸಿಂಪಲ್ ಆಗಿ ಹೇಳೋದಾದ್ರೆ, ನಿಮ್ಮ ಮನೆಯ ತಿಂಗಳ ಖರ್ಚು 25,000 ಅಂತ ಅನ್ಕೊಳ್ಳಿ. ಆದರೆ ಕೆಲವೊಂದು ಸಲ ಖರ್ಚು ಎಷ್ಟಾಗುತ್ತೆ? 30,000 ಆಗುತ್ತೆ. 5,000 ಡಿಫಿಸಿಟ್ ಆಗುತ್ತೆ. ಹೀಗಾಗಿ ನಾವೇನು ಮಾಡ್ತೀವಿ ಅಂತ ಟೈಮಲ್ಲಿ ಅಂಗಡಿಯವನ ಹತ್ರನೋ ಹಾಸ್ಪಿಟಲ್ನಲ್ಲೋ ಅಥವಾ ಎಲ್ಲೋ ಒಂದು ಕಡೆ ಸಾಲ ಮಾಡ್ತೀವಿ, ಅಥವಾ EMI ಮೂಲಕ ನಾವು ವಸ್ತುಗಳನ್ನ, ಅನಿವಾರ್ಯ ವಸ್ತುಗಳನ್ನ ಖರೀದಿ ಮಾಡ್ತೀವಿ. ಇನ್ನು ಆರನೇ ಕಾರಣ ಹಣದುಬ್ಬರ, ಅಂದರೆ ವಸ್ತುಗಳ ಅಥವಾ ಸೇವೆಗಳ ಬೆಲೆ ಹೆಚ್ಚಳ ಆಗುವಂಥದ್ದು. ಉದಾಹರಣೆಗೆ ಕಳೆದ ವರ್ಷ ಇದೇ ತಿಂಗಳಿನಲ್ಲಿ ಒಂದು ವಸ್ತು 100 ರೂಪಾಯಿಗೆ ಸಿಗ್ತಾ ಇರುತ್ತೆ. ಇವತ್ತು ಆ ವಸ್ತು 115 ರೂಪಾಯಿ ಆಗಿರುತ್ತೆ. ಅಂದರೆ ಅರ್ಥ ಏನು ಅಂದರೆ, ನಿಮ್ಮ 100 ರೂಪಾಯಿ, ನಿಮ್ಮ ಪರ್ಸಲ್ಲಿದ್ದಂಥ 100 ರೂಪಾಯಿ ಒಂದು ವರ್ಷದಲ್ಲಿ 15 ರೂಪಾಯಿ ವ್ಯಾಲ್ಯೂ ಕಳ್ಕೊಂಡಿದೆ ಅಂತ ಅರ್ಥ. ಈ ಹಣದುಬ್ಬರವನ್ನು ಕಂಟ್ರೋಲ್ ಮಾಡಲು ಜನರಿಂದ ಸಾಲದ ರೂಪದಲ್ಲಿ ಹಣ ಸಂಗ್ರಹಣೆ ಮಾಡಲಾಗುತ್ತೆ, ಬಾಂಡ್ಗಳನ್ನು ಮಾರಾಟ ಮಾಡೋದ್ರ ಮೂಲಕ. ಹೀಗೆ ಸಾಕಷ್ಟು ಕಾರಣಗಳಿವೆ ಒಂದು ದೇಶ ಯಾಕೆ ಸಾಲ ಮಾಡುತ್ತೆ ಅನ್ನೋದಕ್ಕೆ. ಇದು ಸಾಲ ಯಾಕೆ ಮಾಡುತ್ತೆ ಅನ್ನೋದಾದರೆ, ಇನ್ನು ನೆಕ್ಸ್ಟ್ ಪ್ರಶ್ನೆ ಇರೋದು ದೇಶಗಳಿಗೆ ಯಾರು ಸಾಲ ಕೊಡ್ತಾರೆ ಅಂತ. ಸೊ ಮೊದಲನೇದಾಗಿ ಇದರಲ್ಲಿ ಬರೋದು ಇಂಟರ್ನ್ಯಾಷನಲ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್. ಅವುಗಳಲ್ಲಿ ಪ್ರಮುಖವಾಗಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ, ಅಂದರೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್, IMF ಅಂತ ಕರಿತೀವಿ. ಇದು ಪ್ರಮುಖವಾಗಿ ದೇಶಗಳಿಗೆ ಬ್ಯಾಲೆನ್ಸ್ ಆಫ್ ಪೇಮೆಂಟ್ನ ಸಮಸ್ಯೆಗಳು ಉಂಟಾದಾಗ, ಆರ್ಥಿಕ ಬಿಕ್ಕಟ್ಟುಗಳು ಬಂದಾಗ ಇದನ್ನು ನಿಭಾಯಿಸಲು ಅಲ್ಪಾವಧಿಯ ಅಥವಾ ಮಧ್ಯಮ ಅವಧಿಯ ಸಾಲಗಳನ್ನ ನೀಡುತ್ತೆ. ಹಾಗಂತ ಈ ಸಾಲಗಳನ್ನ ಈ IMF ಸುಮ್ಮನೆ ಕೊಡುತ್ತೆ ಅಂತ ಅನ್ಕೋಬೇಡಿ. ಹಲವಾರು ಷರತ್ತುಗಳನ್ನ ವಿಧಿಸಿಯೇ ಈ ಸಾಲಗಳನ್ನ IMF ನೀಡುತ್ತೆ. ಆ ರಹಸ್ಯ ಷರತ್ತುಗಳು ಏನು ಅನ್ನೋದನ್ನ ನಾವು ಆಮೇಲೆ ನೋಡೋಣ. ಅದಕ್ಕೆ ಮುಂಚೆ ಇನ್ನೊಂದು ಪ್ರಶ್ನೆ ಇದೆ. ಬರೀ IMF ಮಾತ್ರ ಸಾಲ ಕೊಡಲ್ಲ, ಬೇರೆ ಸಂಸ್ಥೆಗಳು ಕೂಡ ಸಾಲ ಕೊಡ್ತವೆ. ಅವುಗಳಲ್ಲಿ ಒಂದು ವಿಶ್ವ ಬ್ಯಾಂಕ್. ಈ ವಿಶ್ವ ಬ್ಯಾಂಕ್ಗೆ ಕೂಡ ತನ್ನದೇ ಆದ ಬ್ಯಾಂಕ್ಗಳ ಗುಂಪಿರುತ್ತೆ. ಈ ಗುಂಪಲ್ಲಿ International Bank for Reconstruction and Development, International Development Association, International Finance Corporation ಈ ಥರದ ಬ್ಯಾಂಕ್ಗಳಿರ್ತವೆ. ಇವುಗಳೇ ದೇಶಗಳಿಗೆ ಸಾಲ ಕೊಡೋದು. ಇದರ ಜೊತೆಗೆ ಪ್ರಾದೇಶಿಕ ಅಭಿವೃದ್ಧಿ ಬ್ಯಾಂಕ್ಗಳು ಕೂಡ ಇರ್ತವೆ. ಉದಾಹರಣೆಗೆ Asian Development Bank, African Development Bank, Inter American Development Bank, European Bank for Reconstruction and Development ಇವೆಲ್ಲವೂ ಕೂಡ ಬೇರೆ ಬೇರೆ ದೇಶಗಳಿಗೆ ಸಾಲ ನೀಡ್ತವೆ. ಇದರೊಂದಿಗೆ ಕೇವಲ ದೇಶಗಳು ಮಾತ್ರವಲ್ಲ, ಒಂದು ದೇಶ ಇನ್ನೊಂದು ದೇಶಕ್ಕೆ ಕೂಡ ನೇರವಾಗಿ ಸಾಲ ನೀಡಬಹುದು. ಇವುಗಳನ್ನ ದ್ವಿಪಕ್ಷೀಯ ಸಾಲ ಅಥವಾ ಬೈಲ್ಯಾಟ್ರಲ್ ಲೋನ್ಸ್ ಅಂತ ಕರಿತೀವಿ. ಈ ರೀತಿಯ ಸಾಲಗಳ ಹಿಂದೆ ಹಲವಾರು ಕಾರಣಗಳಿರ್ತವೆ. ಉದಾಹರಣೆಗೆ ರಾಜತಾಂತ್ರಿಕ ಸಂಬಂಧಗಳಿರ್ಬೋದು, ವ್ಯಾಪಾರ ಒಪ್ಪಂದಗಳಿರ್ಬೋದು, ಅಥವಾ ಆಯಾ ದೇಶಗಳ ವೈಯಕ್ತಿಕ ಹಿತಾಸಕ್ತಿಗಳ ಆಧಾರದ ಮೇಲೆ ಈ ಸಾಲವನ್ನು ನೀಡಲಾಗುತ್ತೆ. ಉದಾಹರಣೆಗೆ ಚೀನಾ ಇತ್ತೀಚಿನ ವರ್ಷಗಳಲ್ಲಿ ಅನೇಕ ಡೆವಲಪಿಂಗ್ ದೇಶಗಳಿಗೆ, ಅಂದರೆ ಅಭಿವೃದ್ಧಿ ಹೊಂದ್ತಾ ಇರುವ ದೇಶಗಳಿಗೆ ದೊಡ್ಡ ಪ್ರಮಾಣದ ಸಾಲಗಳನ್ನ ನೀಡ್ತಾ ಇದೆ. ಚೀನಾ ಯಾಕೆ ನೀಡುತ್ತೆ ಅನ್ನೋದ್ರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ ನಿಮಗೆ. ಇದರ ಹಿಂದೆ ಒಂದು ಖತರ್ನಾಕ್ ಕಥೆ ಇದೆ. ಇದ್ರ ಜೊತೆಗೆ private financial markets, commercial banks ಇವುಗಳು ಕೂಡ ದೇಶಗಳಿಗೆ ಸಾಲ ಕೊಡ್ತವೆ. ಸ್ನೇಹಿತರೆ, ಇಷ್ಟೇ ಈ ವಿಡಿಯೋದ ಉದ್ದೇಶ ಆಗಿದ್ದರೆ ಇದನ್ನು ಹೇಳೋ ಅವಶ್ಯಕತೆನೇ ಇರಲಿಲ್ಲ. ಇದು ನಮಗೆ ಗೊತ್ತಿರುವಂಥದ್ದೇ ಕಥೆ. ಆದರೆ ನಮಗೆ ಸಾಮಾನ್ಯವಾಗಿ ಗೊತ್ತಿರದ ಒಂದು ಬೃಹತ್ ಸಾಲದ ಕಥೆಯನ್ನು ಇವತ್ತು ನಾನು ಈ ವಿಡಿಯೋದಲ್ಲಿ ಹೇಳುವ ಪ್ರಯತ್ನವನ್ನು ಮಾಡ್ತೀನಿ. ನಮಗೆ ಗೊತ್ತಿಲ್ಲದೆ ಇಡೀ ವಿಶ್ವವೇ ಈ ಒಂದು ಸಾಲದ ಜಾಲದಲ್ಲಿ ಸಿಲುಕೊಂಡಿದೆ. ಭಾರತವೂ ಸೇರಿದಂತೆ ಜಗತ್ತಿನ ಬೃಹತ್ ದೇಶಗಳೆಲ್ಲ ಕೂಡ ಈ ಸಾಲದ ಭಾಗವಾಗಿವೆ. ಅದು ಯಾವುದು ಅಂದರೆ ಅದುವೇ ಅಮೆರಿಕದ ಸಾಲದ ಕಥೆ. ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಬರ್ಬೋದು, ಒಂದು ಸಣ್ಣ ಆಶ್ಚರ್ಯ ಹುಟ್ಟಿರ್ಬೋದು, ಅಮೆರಿಕಕ್ಕ ಅಂಥೇಳಿ. ಅಮೆರಿಕ ಅಂದರೆ ನಿಮಗೇನು ನೆನಪು ಬರುತ್ತೆ? ಅಮೆರಿಕ ಅಂದರೆ ಅಲ್ಲಿನ ಅದ್ಭುತವಾದ ಕಟ್ಟಡಗಳು, ಅಲ್ಲಿ ಅದ್ಭುತವಾದ ರೋಡ್ಗಳು, ಅಲ್ಲಿನ ಜನ ಎಲ್ಲ ನೆನಪಿಗೆ ಬರ್ತಾರೆ. ಒಟ್ಟಾರೆಯಾಗಿ ಆರ್ಥಿಕವಾಗಿ ಅತ್ಯಂತ ಪ್ರಬಲವಾದ ದೇಶ ಅಂತ ನಾವು ಅಂದ್ಕೊಂಡಿದ್ದೀವಿ. ಅಲ್ಲಿ ಹಣಕಾಸಿನ ಸಮಸ್ಯೆಗಳು ಹೇಗಿರಕ್ಕೆ ಸಾಧ್ಯ ಅನ್ನೋ ಒಂದು ಪ್ರಶ್ನೆ ಕೂಡ ನಮಗೆ ಬರುತ್ತೆ ಅಲ್ವಾ? ಆದರೆ ಒಂದು ವಿಷಯ ಹೇಳ್ತೀನಿ ನೋಡಿ ನಿಮಗೆ, ಅದು ಏನಂದ್ರೆ ಅಮೆರಿಕ ಏನಾದರೂ ಇವತ್ತು ಮಕಾಡೆ ಮಲಗಿದ್ರೆ, ಅಂದರೆ ಕೊಲ್ಯಾಪ್ಸ್ ಆದರೆ, ದಿವಾಳಿ ಏನಾದರೂ ಆದರೆ, ಪ್ರಪಂಚದ ಬಹುತೇಕ ದೇಶಗಳು, ಎಸ್ ಬಹುತೇಕ ದೇಶಗಳು, ಅದು ಕೂಡ ದೊಡ್ಡ ದೊಡ್ಡ ದೇಶಗಳು ಕೂಡ ಸೀದಾ ಪ್ರಪಾತಕ್ಕೆ ಬೀಳ್ತವೆ. ಅಂದ್ರೆ ಅವು ಕೂಡ ದಿವಾಳಿಯಾಗಿ ಹೋಗ್ತವೆ. ಹೇಗೆ ಅನ್ನೋ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಬರಬಹುದು. ಆ ಪ್ರಶ್ನೆಗೆ ಉತ್ತರ ಏನು ಅಂದರೆ ಒಂದೇ ಒಂದು ಪದ, ಆ ಪದ US treasury securities. ಪ್ರಾಯಶಃ ನೀವು ಕೇಳಿರಬಹುದು, ಕೇಳದೇ ಇರಬಹುದು, ಅಥವಾ ಕೆಲವರಿಗೆ ಇದ್ರ ಬಗ್ಗೆ ಗೊತ್ತಿರಬಹುದು. ಈ ಸೆಕ್ಯೂರಿಟಿಗಳನ್ನ ಯಾವಾಗ ಮಾರಾಟ ಮಾಡುತ್ತೆ ಅಮೆರಿಕ ಅಂದರೆ, ಅಮೆರಿಕ ಸರ್ಕಾರಕ್ಕೆ ತನ್ನ ಬಜೆಟ್ನಲ್ಲಿ ಕೊರತೆ ಉಂಟಾಗ್ತಾ ಇದೆ ಅಂತ ಅನ್ನಿಸಿದಾಗ, ತನ್ನ ಬಜೆಟ್ಗೆ ಹಣದ ಅವಶ್ಯಕತೆ ಇದೆ ಅನ್ನಿಸಿದಾಗ ಈ ಸೆಕ್ಯೂರಿಟಿಗಳನ್ನು ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿತರಣೆ ಮಾಡುತ್ತೆ. ಭಾರತ ಕೂಡ ಈ ಖಜಾನೆಯ ಭದ್ರತೆಗಳನ್ನ, ಈ ಸೆಕ್ಯೂರಿಟಿಗಳನ್ನು, ಈ ಸೆಕ್ಯೂರಿಟಿ ಬಾಂಡ್ಗಳನ್ನ ಖರೀದಿ ಮಾಡುತ್ತೆ. ಇದು ಅಮೆರಿಕಗೆ ಭಾರತ ನೇರವಾಗಿ ಸಾಲ ಕೊಟ್ಟಂತೆ ಆಗೋದಿಲ್ಲ. ಅದರ ಬದಲಿಗೆ ಭಾರತ ಕೂಡ ಅಮೆರಿಕದ ಸರ್ಕಾರಿ ಸಾಲದ ಒಂದು ಭಾಗವನ್ನು ಖರೀದಿ ಮಾಡಿದ ಹಾಗೆ ಆಗುತ್ತೆ. ಇದು ಸಾಲ ಅನ್ನೋದಕ್ಕಿಂತ ಭಾರತ ಅಮೆರಿಕದ ಸೆಕ್ಯೂರಿಟಿಗಳ ಮೇಲೆ ಹೂಡಿಕೆ ಮಾಡಿದಂತೆ ಆಗುತ್ತೆ. ಭಾರತ ಇದನ್ನ ತನ್ನ ಕೇಂದ್ರ ಬ್ಯಾಂಕ್ ಆದಂಥ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮೂಲಕ ಖರೀದಿ ಮಾಡುತ್ತೆ. ಯಾಕೆ ಮಾಡುತ್ತೆ? ಒಂದು ಉತ್ತರ, ಈ ಸೆಕ್ಯೂರಿಟಿಗಳು ಜಗತ್ತಿನಲ್ಲಿ ಅತ್ಯಂತ ಸುರಕ್ಷಿತ ಹೂಡಿಕೆಗಳು ಎಂದು ಪರಿಗಣಿಸಲಾಗುತ್ತೆ. ಎರಡನೇದು, ಅತ್ಯಂತ ಸುಲಭವಾಗಿ ಇವುಗಳನ್ನು ಲಿಕ್ವಿಡಿಟಿ ಆಗಿ ಪರಿವರ್ತನೆ ಮಾಡಬಹುದು ಅಂತ.
ಮೂರನೇದು, ಈ ಸೆಕ್ಯೂರಿಟಿಗಳಿಂದ ಬಡ್ಡಿ ರೂಪದಲ್ಲಿ ಆದಾಯ ಗಳಿಸಬಹುದು ಅಂತ. ಈ ಎಲ್ಲ ಕಾರಣಗಳಿಂದಾಗಿ ಬಹುತೇಕ ದೇಶಗಳು ಅಮೆರಿಕದ ಟ್ರೆಜರಿ ಸೆಕ್ಯೂರಿಟೀಸ್ ಮೇಲೆ ಹೂಡಿಕೆ ಮಾಡ್ತಾ ಇವೆ, ಮಾಡಿವೆ. ಆದರೆ ನಾವು ಅಂದ್ಕೊಂಡಷ್ಟು ಸುಲಭದ್ದಲ್ಲ ಮತ್ತು ಅಂದ್ಕೊಂಡಷ್ಟು ಸರಳವಾಗಿಲ್ಲ ಈ ಸೆಕ್ಯೂರಿಟಿಗಳು. ಒಂದೇ ಲೈನಲ್ಲಿ ಹೇಳಬೇಕು ಅಂದರೆ ಈ ಸೆಕ್ಯೂರಿಟಿಗಳು ಅತ್ಯಂತ ಅಪಾಯಕಾರಿ ಅಂತ ಹೇಳ್ಬೋದು. ಹೇಗೆ ಅಂದರೆ, ಜಗತ್ತು ಇದನ್ನು ಒಂದು ರೀತಿಯಿಂದ ಹೂಡಿಕೆ ಅಂತ ಅನ್ಕೊಂಡ್ರು ಕೂಡ ಇನ್ನೊಂದು ದೃಷ್ಟಿಕೋನದಿಂದ ನೋಡಿದರೆ ಇದು ಅಮೆರಿಕ ಪಡೆದಿರುವಂಥ ಸಾಲ. ಈಗ ಉದಾಹರಣೆಗೆ ನೀವು ಬ್ಯಾಂಕಲ್ಲಿ ಒಂದು ಫಿಕ್ಸ್ ಡೆಪಾಸಿಟ್ ಮಾಡ್ತೀರಾ, ನಿಮ್ಮ ಪಾಲಿಗೆ ಏನದು? ಅದು ಇನ್ವೆಸ್ಟ್ಮೆಂಟ್. ಯಾಕೆಂದ್ರೆ ನೀವು ಹೋಗಿ ಅಲ್ಲಿ ದುಡ್ಡು ಇಟ್ಟಿದ್ದೀರಾ ಅಲ್ವಾ, ಮತ್ತು ನೀವು ಪ್ರತಿ ವರ್ಷ ಅದರ ಮೇಲೆ ಇಂಟ್ರೆಸ್ಟ್ ಗಳಿಸ್ತೀರಾ. ಆದರೆ ಬ್ಯಾಂಕಿಗೆ ಅದೇನು? ನೀವು ಇಟ್ಟಿರುವ ದುಡ್ಡು ನಿಮಗೆ ಇನ್ವೆಸ್ಟ್ಮೆಂಟ್ ಆದರೆ ಬ್ಯಾಂಕಿಗೆ ಅದೊಂದು ರೀತಿಯ ಸಾಲ. ಯಾಕೆಂದ್ರೆ ಪ್ರತಿ ವರ್ಷ ಬ್ಯಾಂಕ್ ಅದರ ಮೇಲೆ ನಿಮಗೆ ಬಡ್ಡಿ ಕೊಡಬೇಕಲ್ವಾ. ಈಗ ಇದನ್ನೇ ಅಮೆರಿಕಾಗೆ ಅಪ್ಲೈ ಮಾಡಿ ನೋಡಿ. ಅಮೆರಿಕ ತೆಗೆದುಕೊಂಡದ್ದು ಕೂಡ ಒಂದು ರೀತಿಯಿಂದ ಸಾಲನೇ ಅಲ್ವಾ. ಹಾಗಾದ್ರೆ ಒಂದು ವೇಳೆ ಅಮೆರಿಕ ಮುಳುಗಿದ್ರೆ ಈ ಸಾಲಗಳನ್ನ ಪಡೆದಂಥ ಅಥವಾ ಈ ಬಾಂಡ್ಗಳನ್ನ ಖರೀದಿ ಮಾಡಿದಂಥ ಉಳಿದ ದೇಶಗಳ ಕಥೆ ಏನಾಗುತ್ತೆ? ಸ್ನೇಹಿತರೆ, ಒಂದ್ಸಲ ಗಮನಿಸಿ, ಅಮೆರಿಕದ ರಾಷ್ಟ್ರೀಯ ಸಾಲ ಗಗನಕ್ಕೇರ್ತಾ ಇದೆ. 2025ರ ಹೊತ್ತಿಗೆ ಅಮೆರಿಕದ ಸಾಲ 35 ಟ್ರಿಲಿಯನ್ಗಿಂತ ಹೆಚ್ಚಾಗಲಿದೆ. ಈ ಸಾಲವನ್ನು ನಿರ್ವಹಿಸಲು ಅಮೆರಿಕ ಟ್ರೆಜರಿ ಬಾಂಡ್ಗಳನ್ನ ಹೆಚ್ಚಾಗಿ ಮಾರಾಟ ಮಾಡ್ತಾ ಇದೆ. ಒಂದು ವೇಳೆ ಹೂಡಿಕೆದಾರರು ಈ ಬಾಂಡ್ಗಳಲ್ಲಿ ವಿಶ್ವಾಸ ಕಳೆದುಕೊಂಡ್ರೆ ಏನಾಗುತ್ತೆ? ಬಾಂಡ್ಗಳ ಬೇಡಿಕೆ ಕಡಿಮೆ ಆಗುತ್ತೆ ಮತ್ತು ಬಡ್ಡಿ ದರಗಳು ಏರಿಕೆ ಆಗ್ತವೆ. ಅಮೆರಿಕದ ಡಾಲರ್ ಮೇಲೆ ಅವಲಂಬಿತವಾಗಿರುವ ದೇಶಗಳು ಸೇರಿದಂತೆ ಒಟ್ಟಾರೆ ಜಾಗತಿಕ ಆರ್ಥಿಕತೆಯಲ್ಲಿ ಸಾಲದ ವೆಚ್ಚವನ್ನು ಹೆಚ್ಚಿಸುತ್ತೆ. ಇನ್ನು ಬಡ್ಡಿ ದರಗಳು ಚೇಂಜ್ ಆದರೆ, ಬದಲಾದರೆ ಏನು ಅನ್ನೋ ಪ್ರಶ್ನೆ ಬರುತ್ತೆ. ಅಮೆರಿಕ ಟ್ರೆಜರಿ ಬಾಂಡ್ಗಳಿಗೆ ಬೇಡಿಕೆ ಕಡಿಮೆ ಆದರೆ ಅಥವಾ ಸಾಲದ ಮಟ್ಟ ಹೆಚ್ಚಾದರೆ ಫೆಡರಲ್ ರಿಸರ್ವ್ ಅಂದರೆ ಅಮೆರಿಕದ ಪ್ರಮುಖ ಬ್ಯಾಂಕ್ ಬಡ್ಡಿ ದರಗಳನ್ನ ಏರಿಸಬಹುದು. ಇದು ಜಾಗತಿಕವಾಗಿ ಸಾಲದ ವೆಚ್ಚವನ್ನು ಹೆಚ್ಚಿಸುತ್ತೆ. ವಿಶೇಷವಾಗಿ ಭಾರತದಂಥ ಅಭಿವೃದ್ಧಿಶೀಲ ದೇಶಗಳ ಮೇಲೆ, ಕಂಪನಿಗಳ ಮೇಲೆ, ಸರ್ಕಾರಗಳಿಗೆ ಸಾಲದ ಹೊರೆ ಜಾಸ್ತಿ ಆಗುತ್ತೆ. ಇದು ಆರ್ಥಿಕ ಬೆಳವಣಿಗೆ ದರವನ್ನು ಕುಂಠಿತಗೊಳಿಸುತ್ತೆ. ಸ್ನೇಹಿತರೆ, ನಿಮಗೆ ಗೊತ್ತಿರಬಹುದು, ಡಾಲರ್ ಇವತ್ತು ಅಂತಾರಾಷ್ಟ್ರೀಯ ಕರೆನ್ಸಿಯಾಗಿ ಬದಲಾಗಿದೆ. ಅಕಸ್ಮಾತ್ ಅಮೆರಿಕದ ಸೆಕ್ಯೂರಿಟಿ ಏರಿಳಿತ ಕಂಡ್ರೆ ಡಾಲರ್ ಏನಾಗಬಹುದು? ಅಮೆರಿಕದ ಈ ಟ್ರೆಜರಿ ಬಾಂಡ್ಗಳು, ಅಂದ್ರೆ ನಾವು ಈಗ ಮಾತಾಡ್ತಾ ಇದ್ವಲ್ಲ, ಆ ಬಾಂಡ್ಗಳು ಡಾಲರ್ನಲ್ಲಿಯೇ ನಮಗೆ ಸಿಕ್ಕಿರೋದ್ರಿಂದ ಅಮೆರಿಕದ ಆರ್ಥಿಕ ನೀತಿಗಳು ಡಾಲರ್ನ ಮೌಲ್ಯದ ಮೇಲೆ ಪರಿಣಾಮ ಬೀರುತ್ತೆ. ಒಂದ್ ವೇಳೆ ಅಮೆರಿಕದ ಸಾಲದ ಮೇಲೆ ವಿಶ್ವಾಸ ಕಡಿಮೆ ಆದರೆ ಡಾಲರ್ನ ಮೌಲ್ಯ ಕುಸಿಯುತ್ತೆ ಮತ್ತು ಡಾಲರ್ ಮೇಲೆ ಅವಲಂಬಿತವಾಗಿರುವ ದೇಶಗಳ ಆರ್ಥಿಕತೆ ಕೂಡ ಕುಸಿಯುತ್ತೆ. ಯಾಕೆಂದ್ರೆ ಆಮದು ವೆಚ್ಚ ಹೆಚ್ಚಾಗುತ್ತೆ, ದೇಶೀಯ ಕರೆನ್ಸಿಗಳ ಮೌಲ್ಯ ಕಡಿಮೆ ಆಗುತ್ತೆ. ಇದ್ರ ಜೊತೆಗೆ ಇನ್ನೂ ಒಂದು ಘಟನೆ ಸಂಭವಿಸುತ್ತೆ, ಅದೇನೆಂದ್ರೆ ಗ್ಲೋಬಲ್ ಕ್ಯಾಪಿಟಲ್ ಫ್ಲೋನಲ್ಲಿ ಏರಿಳಿತ ಉಂಟಾಗುತ್ತೆ. ಅಮೆರಿಕ ಟ್ರೆಜರಿ ಬಾಂಡ್ಗಳು ಜಾಗತಿಕ ಹಣಕಾಸು ಮಾರುಕಟ್ಟೆಯಲ್ಲಿ ಪ್ರಮುಖ ಸ್ಥಾನ ಪಡೆದಿವೆ. ಒಂದು ವೇಳೆ ಈ ಬಾಂಡ್ಗಳಿಗೆ ಬೇಡಿಕೆ ಕಡಿಮೆ ಆದರೆ ಹೂಡಿಕೆದಾರರು ತಮ್ಮ ಹಣವನ್ನು ಇತರೆ ಮಾರುಕಟ್ಟೆಗಳಿಂದ ಹಿಂತೆಗೆದುಕೊಳ್ಳಬಹುದು. ಇದು ಭಾರತದಂಥ ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳಿಂದ ಹೂಡಿಕೆಯ ಹೊರಹರಿವಿಗೆ ಕಾರಣ ಆಗ್ಬೋದು. ಅಂದರೆ ನಮ್ಮಲ್ಲಿ ಬರ್ತಿರುವಂತಹ ಇನ್ವೆಸ್ಟ್ಮೆಂಟ್ ಹೊರಗಡೆ ಹೋಗ್ಬೋದು. ಇದರಿಂದ ಷೇರು ಮಾರುಕಟ್ಟೆ ಕುಸಿತ ಆಗಬಹುದು, ಆರ್ಥಿಕ ಅಸ್ಥಿರತೆ ಉಂಟಾಗಬಹುದು. ಒಟ್ಟಿನಲ್ಲಿ ಜಗತ್ತನ್ನು ಅಸ್ತವ್ಯಸ್ತ ಮಾಡಬೇಕು ಅಂದರೆ ಅಥವಾ ಅಸ್ತವ್ಯಸ್ತ ಆಗಬೇಕು ಅಂದರೆ ಅಮೆರಿಕ ಒಂದನ್ನು ಹಿಡಿದು ಅಲುಗಾಡಿಸಿದರೆ ಸಾಕು, ಇಡೀ ಜಗತ್ತು ಶೇಕ್ ಆಗುತ್ತೆ. ಇದು ಅಮೆರಿಕದ ಟ್ರೆಜರಿ ಸೆಕ್ಯೂರಿಟಿಗಳ ಒಂದು ಕರಾಳ ಮುಖ. ಇದು ಅಮೆರಿಕದ ಕಥೆ ಆದರೆ ಚೀನಾದ್ದು ಬೇರೆದೇ ಕಥೆ ಇದೆ. ಅದುವೇ Debt trap diplomacy, ಅಂದರೆ ಸಾಲದ ಸುಳಿಯಲ್ಲಿ ಸಿಲುಕಿಸುವ ರಾಜತಾಂತ್ರಿಕತೆ. ನಾನು ಈಗಾಗಲೇ ಹೇಳಿರುವ ಹಾಗೆ ಚೀನಾ ಅಭಿವೃದ್ಧಿಶೀಲ ದೇಶಗಳಿಗೆ ದೊಡ್ಡ ಪ್ರಮಾಣದಲ್ಲಿ ಸಾಲ ಕೊಡುತ್ತೆ. ಆದರೆ ಇದು ಬರೀ ಸಾಲ ಅಲ್ಲ, ಬದಲಿಗೆ ಸಾಲದ ಸುಳಿ. ಹೇಗೆ ಅಂತ ನಿಮ್ಗೆ ಎರಡು ಉದಾಹರಣೆಗಳನ್ನ ಕೊಡ್ತೀನಿ. ಮೊದಲನೇ ಉದಾಹರಣೆ ಏನು ಅಂತಂದ್ರೆ ಶ್ರೀಲಂಕಾ. ಶ್ರೀಲಂಕಾ ತನ್ನ ಹಂಬಂಟೋಟ ಬಂದರ್ನ ನಿರ್ಮಾಣ ಮಾಡಲು ಚೀನಾದಿಂದ ದೊಡ್ಡ ಪ್ರಮಾಣದ ಸಾಲವನ್ನು ಪಡೆಯುತ್ತೆ. ಆದರೆ ಯೋಜನೆಯು ನಿರೀಕ್ಷಿತ ಲಾಭ ಕೊಡಲ್ಲ. ಹೀಗಾಗಿ ಶ್ರೀಲಂಕಾಗೆ ತನ್ನ ಸಾಲವನ್ನು ಮರುಪಾವತಿ ಮಾಡಲು ಆಗಲಿಲ್ಲ. ಇದರ ಪರಿಣಾಮ ಏನಾಗುತ್ತೆ ಅಂದರೆ ಶ್ರೀಲಂಕಾ 99 ವರ್ಷಗಳ ಕಾಲ ಈ ಒಂದು ಬಂದರ್ನ ಗುತ್ತಿಗೆಯ ನಿಯಂತ್ರಣವನ್ನ ಚೀನಾದ ಕಂಪನಿಗೆ ಕೊಡಬೇಕಾಗುತ್ತೆ. ಇದು ಶ್ರೀಲಂಕಾ ಹೇಗೆ ಚೀನಾದ ಸಾಲದ ಸುಳಿಗೆ ಸಿಲುಕ್ತು ಅನ್ನೋದರ ಒಂದು ಉದಾಹರಣೆ. ಇನ್ನೊಂದು ಉದಾಹರಣೆ ಯಾವ್ದು ಹೇಳಿ? ಅದುವೇ ನಮ್ಮ ಅಸಾದುದ್ದೀನ್ ಒವೈಸಿ ಯಾವಾಗಲೂ ಹೇಳುವಂಥ ಅಥವಾ ಇತ್ತೀಚೆಗೆ ಹೇಳಿರುವಂಥ ವಿಶ್ವದ ಅಧಿಕೃತ ಭಿಕ್ಷುಕ ದೇಶ ಪಾಕಿಸ್ತಾನ. ಪಾಕಿಸ್ತಾನವು ಚೀನಾ ಪಾಕಿಸ್ತಾನ ಆರ್ಥಿಕ ಕಾರಿಡಾರ್ನ CPEC ಯೋಜನೆಯ ಒಂದು ಭಾಗ. ಹೀಗಾಗಿ ಚೀನಾದಿಂದ ದೊಡ್ಡ ಪ್ರಮಾಣದ ಸಾಲವನ್ನು ಪಡೆದಿದೆ. ಈ ಸಾಲಗಳು ಪಾಕಿಸ್ತಾನದ ಆರ್ಥಿಕತೆ ಮೇಲೆ ಸಾಕಷ್ಟು ಒತ್ತಡವನ್ನು ಉಂಟು ಮಾಡಿವೆ. ಪಾಕಿಸ್ತಾನ ತನ್ನ ಕರೆಂಟ್ ಅಕೌಂಟ್ನ ಕೊರತೆಯನ್ನು ನಿಭಾಯಿಸಲು ಮತ್ತು ಹಳೆಯ ಸಾಲಗಳನ್ನ ತೀರಿಸಲು ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಮತ್ತು ಇತರೆ ಮೂಲಗಳಿಂದ ಪದೇ ಪದೇ ಸಾಲಗಳನ್ನ ಪಡಿತಾ ಇದೆ. ಇತ್ತೀಚೆಗೆ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಪಡೆದದ್ದು ಕೂಡ ನಿಮಗೆ ನೆನಪಿರಬಹುದು. ಇದು ಪಾಕಿಸ್ತಾನ ಕೂಡ ಸಾಲದ ಸುಳಿಯತ್ತ ಸಾಗುತ್ತಿರುವ ಒಂದು ಸೂಚನೆಯಾಗಿದೆ. ಈ ಎರಡೂ ದೇಶಗಳ ದುಸ್ಥಿತಿಗೆ ಕಾರಣ ಯಾವುದು ಅಂದ್ರೆ ಅದುವೇ ಚೀನಾ. ಇದಲ್ಲದೆ ಮುಂದಿನ ದಿನಗಳಲ್ಲಿ ಅಫ್ಘಾನಿಸ್ತಾನ, ಬಾಂಗ್ಲಾದೇಶ ಹಾಗೆ ಹಲವಾರು ಆಫ್ರಿಕನ್ ದೇಶಗಳು ಕೂಡ ಇದೇ ಥರದ ಸಾಲದ ಸುಳಿಯಲ್ಲಿ ಸಿಲುಕಲಿವೆ ಅನ್ನೋದು ಆರ್ಥಿಕ ತಜ್ಞರ ಅನಿಸಿಕೆಯಾಗಿದೆ. ನಿಮ್ಗೆ ಅನಿಸ್ಬೋದು ಚೀನಾ ಸಾಲ ಕೊಡುತ್ತೆ, ಸಾಲ ವಾಪಸ್ ಕೊಡದೇ ಇದ್ದಾಗ ಬ್ಯಾಂಕ್ಗಳೇನು ಮಾಡ್ತವೆ, ಅದೇ ಥರ ಇದು ಕೂಡ ಜಪ್ತಿ ಮಾಡುತ್ತೆ ಅಂತ ನೀವು ಅನ್ಕೊಂಡಿದ್ರೆ ಒಂದು ವಿಷಯವನ್ನು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಬೇಕು. ಅದೇನೆಂದ್ರೆ ಸಾಲ ಕೊಡೋದು ಮತ್ತು ಅದರಲ್ಲಿ ದೇಶವನ್ನು ಸಿಕ್ಕಿ ಹಾಕಿಸೋದು ಕೂಡ ಚೀನಾದ ವಿದೇಶಾಂಗ ನೀತಿಯ ಒಂದು ಭಾಗ. ಮೊದಲು ದೊಡ್ಡ ಪ್ರಮಾಣದ ಸಾಲ ಕೊಡೋದು, ಯೋಜನೆಗಳು ಅಸಮರ್ಥ ಆಗುವಂತೆ ಮಾಡುವುದು, ಸಾಲ ಮರುಪಾವತಿ ಮಾಡುವಂತೆ ಒತ್ತಡ ಹೇರುವುದು, ಸಾಲ ತೀರದೇ ಇದ್ದಾಗ ಆ ದೇಶದ ಸ್ಟ್ರಾಟಜಿಕ್ ಅಸೆಟ್ ಅನ್ನು ಸ್ವಾಧೀನಪಡಿಸಿಕೊಳ್ಳುವುದು. ಸ್ಟ್ರಾಟಜಿಕ್ ಅಸೆಟ್ ಅಂದರೆ ಮುಂದೆ ಬರುವಂತಹ ಯುದ್ಧದ ಸಮಯದಲ್ಲಿ ಹೆಲ್ಪ್ ಆಗುವಂಥದ್ದು ಅಥವಾ ಬೇರೆ ಬೇರೆ ಕಾರಣಗಳಿಂದಾಗಿ ಚೀನಾದ ಹಿತಾಸಕ್ತಿಗೆ ಪೂರಕವಾಗಿರುವ ಅಸೆಟ್ಗಳನ್ನ, ಜಾಗಗಳನ್ನ ಸ್ವಾಧೀನಪಡಿಸಿಕೊಳ್ಳೋದು. ಇದು ಚೀನಾದ ತಂತ್ರ ಅಥವಾ ಕುತಂತ್ರ. ಕೊನೆಯದಾಗಿ ಆ ದೇಶದ ಮೇಲೆ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಮತ್ತು ಪ್ರೆಷರ್ ಮಾಡಿ ತಮ್ಮ ಬೇಳೆನ ಬೇಯಿಸಿಕೊಳ್ಳೋದು. ಇನ್ನು IMF ಬಗ್ಗೆ ಮತ್ತು ವಿಶ್ವ ಬ್ಯಾಂಕ್ಗಳ ಸಾಲಗಳ ಬಗ್ಗೆ ಕೂಡ ನಾನು ಮಾತಾಡಿದ್ದೆ. ಈ ಸಂಸ್ಥೆಗಳು ಕೂಡ ಸುಖ ಸುಮ್ಮನೆ ಯಾರಿಗೂ ಕೂಡ ಯಾವ ದೇಶಕ್ಕೂ ಕೂಡ ಸಾಲವನ್ನು ನೀಡೋದಿಲ್ಲ ಅಂತ ಹೇಳಿದ್ದೆ. ಹಾಗಾದರೆ ಅವುಗಳು ವಿಧಿಸುವಂಥ ಈ ಷರತ್ತುಗಳು ಅಥವಾ ರಹಸ್ಯ ಷರತ್ತುಗಳು ಯಾವುವು? IMF ಮತ್ತು ವಿಶ್ವ ಬ್ಯಾಂಕ್ ಸಾಲವನ್ನು ಪಡೆಯುವ ದೇಶಗಳು ಕಠಿಣ ಆರ್ಥಿಕ ಸುಧಾರಣೆಗಳನ್ನ ಜಾರಿಗೊಳಿಸಬೇಕಾಗತ್ತೆ. ಅದರಲ್ಲಿ ಸರ್ಕಾರಿ ವೆಚ್ಚವನ್ನು ಕಡಿಮೆ ಮಾಡೋದಿರುತ್ತೆ, ತೆರಿಗೆಗಳನ್ನ ಹೆಚ್ಚು ಮಾಡೋದಿರುತ್ತೆ, ಸರ್ಕಾರಿ ಉದ್ಯೋಗಿಗಳ ಸಂಬಳ ಕಡಿತ ಮಾಡೋದು, ಪೆನ್ಷನ್ ಕಡಿತ ಮಾಡೋದು, ಸಬ್ಸಿಡಿಗಳನ್ನ ತೆಗೆದು ಹಾಕೋದು ಕೂಡ ಸೇರಿರುತ್ತೆ. ಹೀಗೆ ಸಾಲ ಪಡೆದಂಥ ದೇಶಗಳಿಗೆ ತಮ್ಮ ಆರ್ಥಿಕತೆಯನ್ನು ಖಾಸಗೀಕರಣಗೊಳಿಸಲು, ವಿದೇಶಿ ಬಂಡವಾಳ ಹೂಡಿಕೆಗೆ ತೆರೆದುಕೊಳ್ಳಲು ಈ ಸಂಸ್ಥೆಗಳು ಒತ್ತಾಯ ಮಾಡ್ತವೆ. ಇವುಗಳಲ್ಲಿ ಸರ್ಕಾರಿ ಕಂಪನಿಗಳ ಖಾಸಗೀಕರಣ ಇರುತ್ತೆ, ವ್ಯಾಪಾರ ನಿರ್ಬಂಧಗಳ ತೆಗೆದುಹಾಕುವಿಕೆ ಇರುತ್ತೆ ಮತ್ತು ವಿದೇಶಿ ಕಂಪನಿಗಳಿಗೆ ಮಾರುಕಟ್ಟೆ ಪ್ರವೇಶ ಕೂಡ ಇರುತ್ತೆ. ಹೀಗೆ IMF ಮತ್ತು ವಿಶ್ವ ಬ್ಯಾಂಕ್ನ ಷರತ್ತುಗಳು ದೇಶದ ಆರ್ಥಿಕ ನೀತಿಗಳ ಮೇಲೆ ನಿಯಂತ್ರಣ ಹೇರುವಂಥ ಪ್ರಯತ್ನವನ್ನು ಮಾಡ್ತವೆ. ಇದಕ್ಕೊಂದು ಉದಾಹರಣೆ ತೆಗೆದುಕೊಳ್ಬೇಕು ಅಂದರೆ ಅದು ಗ್ರೀಸ್ ದೇಶದ ಉದಾಹರಣೆಯನ್ನು ನಾವು ತೆಗೆದುಕೊಳ್ಬಹುದು. ಹೇಗೆ ವಿಶ್ವ ಬ್ಯಾಂಕ್ನ ಮತ್ತು IMFನ ಷರತ್ತುಗಳನ್ನ ಒಪ್ಪಿಕೊಂಡು ಆರ್ಥಿಕ ಸುಧಾರಣೆ ಆಗ್ತಾ ಇದೆ ಅಂತ ನಾವು ಅಂದ್ಕೊಂಡ್ರೂ ಕೂಡ ಗ್ರೀಸ್ ದೇಶ ಹೇಗೆ ತನ್ನ ಸಾರ್ವಭೌಮತ್ವವನ್ನು ಕಳೆದುಕೊಳ್ತು ಅನ್ನೋದನ್ನು ನಾವು ಇಲ್ಲಿ ಗಮನಿಸಬೇಕು. 2000ದ ದಶಕದ ಆರಂಭದಲ್ಲಿ ಗ್ರೀಸ್ ಸರ್ಕಾರ ತನ್ನ ಆದಾಯಕ್ಕಿಂತ ಹೆಚ್ಚಿನ ವೆಚ್ಚ ಮಾಡ್ತಾ ಇತ್ತು. ಸರ್ಕಾರಿ ಉದ್ಯೋಗಗಳಿಗೆ ದೊಡ್ಡ ಸಂಬಳ ಕೊಡ್ತಾ ಇತ್ತು, ಜನರ ಪೆನ್ಷನ್ ಕೊಡ್ತಾ ಇತ್ತು, ಸಾಮಾಜಿಕ ಕಲ್ಯಾಣ ಯೋಜನೆಗಳಿಗೆ ಖರ್ಚು ಮಾಡ್ತಾ ಇತ್ತು. ಆದರೆ ತೆರಿಗೆ ಸಂಗ್ರಹ ದುರ್ಬಲವಾಗಿತ್ತು, ಅಂದರೆ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಾ ಇರಲಿಲ್ಲ. ಸರ್ಕಾರದ ಆದಾಯ ಕಡಿಮೆ ಆಗಿತ್ತು. ಈ ಫಿಸ್ಕಲ್ ಡೆಫಿಸಿಟನ್ನು ಭರ್ತಿ ಮಾಡಲು ಗ್ರೀಸ್ ಸರ್ಕಾರ ಏನು ಮಾಡುತ್ತೆ ಅಂದರೆ ಯುರೋಪಿಯನ್ ಬ್ಯಾಂಕ್ನಿಂದ ಮತ್ತು ಬೇರೆ ಬೇರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಿಂದ ದೊಡ್ಡ ಪ್ರಮಾಣದ ಸಾಲವನ್ನು ತೆಗೆದುಕೊಳ್ಳುತ್ತೆ. 2009ರ ಹೊತ್ತಿಗೆ ಗ್ರೀಸ್ನ ಒಟ್ಟಾರೆ ರಾಷ್ಟ್ರೀಯ ಸಾಲ ಎಷ್ಟಿತ್ತು ಅಂದರೆ ದೇಶದ ಒಟ್ಟು ದೇಶೀಯ ಉತ್ಪನ್ನ ಅಂದರೆ GDPಯ 113%ಗಿಂತ ಹೆಚ್ಚಾಗಿತ್ತು. ಇದು ಯುರೋಪಿಯನ್ ಯೂನಿಯನ್ನ 60% ಸಾಲದ ಮಿತಿಗಿಂತ ತುಂಬ ಜಾಸ್ತಿ ಇತ್ತು. ವಿಷಯ ಏನು ಅಂದರೆ 2008ರಲ್ಲಿ ಅಮೆರಿಕದಿಂದ ಆರಂಭವಾದ ಜಾಗತಿಕ ಆರ್ಥಿಕ ಬಿಕ್ಕಟ್ಟು ಗ್ರೀಸ್ಗೆ ದೊಡ್ಡ ಹೊಡೆತ ಕೊಡುತ್ತೆ. ಯಾಕೆಂದರೆ ಗ್ರೀಸ್ನ ಆರ್ಥಿಕತೆ ಟೂರಿಸಂ ಮತ್ತು ಎಕ್ಸ್ಪೋರ್ಟ್ ಮೇಲೆ ಹೆಚ್ಚು ಡಿಪೆಂಡ್ ಆಗಿರುತ್ತೆ. ಆದರೆ ಈ ಒಂದು ಬಿಕ್ಕಟ್ಟಿನಿಂದ ಈ ಎರಡೂ ಕ್ಷೇತ್ರಗಳು ಕುಸಿತವೆ, ಆದಾಯ ಕಡಿಮೆ ಆಗುತ್ತೆ, ಗ್ರೀಸ್ನ ಸಾಲದ ಹೊರೆ ಮಾತ್ರ ಹೆಚ್ಚಾಗ್ತಾ ಹೋಗುತ್ತೆ. 2009ರಲ್ಲಿ ಒಂದು ಸುದ್ದಿ ಭಾರಿ ಪ್ರಮಾಣದಲ್ಲಿ ಹರಿದಾಡುತ್ತೆ ಮತ್ತು ಅದು ಗ್ರೀಸ್ನ ರೆಪ್ಯುಟೇಷನ್ಗೆ ದೊಡ್ಡ ಡ್ಯಾಮೇಜ್ ಮಾಡುತ್ತೆ. ಅದು ಏನಂದರೆ ಗ್ರೀಸ್ ಸರ್ಕಾರ ತನ್ನ ಫಿಸ್ಕಲ್ ಡೆಫಿಸಿಟನ್ನು ತಪ್ಪಾಗಿ ವರದಿ ಮಾಡಿದೆ ಅಥವಾ ಸುಳ್ಳು ಹೇಳಿದೆ ಅನ್ನೋದು. ಇದರಿಂದ ಏನಾಗುತ್ತೆ ಅಂದರೆ ಜಾಗತಿಕ ಹೂಡಿಕೆದಾರರು ಗ್ರೀಸ್ನ ಸರ್ಕಾರಿ ಬಾಂಡ್ಗಳ ಮೇಲೆ ವಿಶ್ವಾಸ ಕಳೆದುಕೊಳ್ತಾರೆ, ಬಾಂಡ್ಗಳ ಬಡ್ಡಿ ದರಗಳು ಗಗನಕ್ಕೇರ್ತವೆ, ಗ್ರೀಸ್ಗೆ ಸಾಲದ ಮರುಪಾವತಿ ತೀರಾ ಕಷ್ಟ ಆಗುತ್ತೆ. ಯಾವಾಗ ಹೀಗಾಗುತ್ತೋ ಆಗ ಅದು ಯುರೋಪಿಯನ್ ಯೂನಿಯನ್ನಿಂದ ಮತ್ತು ಯುರೋಪಿಯನ್ ಸೆಂಟ್ರಲ್ ಬ್ಯಾಂಕ್ನಿಂದ ಮತ್ತು ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯಿಂದ ಮತ್ತೆ ಸಹಾಯಕ್ಕಾಗಿ ಕೈಚಾಚುತ್ತೆ. 2010, 12 ಮತ್ತು 15ರಲ್ಲಿ ಗ್ರೀಸ್ಗೆ 289 ಬಿಲಿಯನ್ ಯೂರೋಗಿಂತ ಹೆಚ್ಚಿನ ಬೇಲೌಟ್ ಸಾಲವನ್ನು ಕೊಡಲಾಗುತ್ತೆ. ಅಂದರೆ ಸಂಕಷ್ಟದಿಂದ ಹೊರಬರಲು ಸಾಲ. ಆದರೆ ಈ ಸಾಲಗಳು ಸುಲಭವಾಗಿ ಬಂದದ್ದಾಗಿರಲಿಲ್ಲ, ಬಹಳಷ್ಟು ಕಠಿಣ ಷರತ್ತುಗಳೊಂದಿಗೆ ಇವು ಬಂದಿದ್ದು. ಒಟ್ಟಾರೆ ಗ್ರೀಸ್ ತನ್ನ ಸಾಲವನ್ನು ಮರುಪಾವತಿ ಮಾಡಲು ಸಾಧ್ಯ ಆಯಿತು, ಆದರೆ ಜನರ ಮೇಲೆ ಹೊರೆ ಜಾಸ್ತಿ ಆಯಿತು. ಹೀಗಾಗಿ ಸರ್ಕಾರದ ವಿರುದ್ಧ ಗ್ರೀಸ್ನ ಸಾಮಾನ್ಯ ಜನ ತಿರುಗಿ ಬೀಳ್ತಾರೆ. ಅದಾದ ನಂತರ 2018ರಿಂದ ಗ್ರೀಸ್ನ ಆರ್ಥಿಕತೆ ಈಗ ಚೇತರಿಸಿಕೊಳ್ತಾ ಇದೆ. ಆದರೂ ಕೂಡ ಅಲ್ಲಿನ ಸಾಮಾನ್ಯ ಜನರ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಅವರು ಅದನ್ನು ಕಳ್ಕೊಂಡಿದ್ದಾರೆ. ಅಂದರೆ ಶ್ರೀಮಂತರು ಮಧ್ಯಮ ವರ್ಗಕ್ಕೆ ಇಳಿದಿದ್ದಾರೆ, ಮಧ್ಯಮ ವರ್ಗದವರು ಈಗ ಬಡವರಾಗಿದ್ದಾರೆ. ಸ್ನೇಹಿತರೆ, ಸಾಲದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡ್ವಿ. ಸಾಲ ಅಂದ ತಕ್ಷಣ ನಮ್ಮ ಮನಸ್ಸಿಗೆ ಬರುವಂಥದ್ದು ಏನಂದರೆ ಹಣ ಅಂತ. ಆದರೆ ಅಂತಾರಾಷ್ಟ್ರೀಯ ಸಾಲ ಅಂದರೆ ಕೇವಲ ಹಣದ ರೂಪದಲ್ಲಿ ಇರೋದಿಲ್ಲ, ಅವು ಬೇರೆ ಬೇರೆ ರೂಪದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕೂಡ ಇರ್ತವೆ. ಉದಾಹರಣೆಗೆ ಒಂದು ದೇಶ ಮೂಲ ಸೌಕರ್ಯ ಯೋಜನೆಗಾಗಿ ಸಾಲ ಪಡೆದರೆ ಸಾಲ ನೀಡುವ ದೇಶದ ಕಂಪನಿಗಳೇ ಆ ಯೋಜನೆಯನ್ನು ಕಾರ್ಯಗತಗೊಳಿಸ್ತವೆ. ಇದು ಸಾಲ ನೀಡಿದ ದೇಶಕ್ಕೆ ರಫ್ತು ಹೆಚ್ಚಿಸಲು ಮತ್ತು ಉದ್ಯೋಗ ಸೃಷ್ಟಿ ಮಾಡಲು ಸಹಾಯ ಆಗುತ್ತೆ. ಹೇಗೆ ಅಂದರೆ ಒಂದು ಉದಾಹರಣೆ ನೋಡೋಣ. ಈಗ ಭಾರತದಲ್ಲಿ ಬುಲೆಟ್ ರೈಲುಗಳನ್ನ ತರಲು ಸರ್ಕಾರ ಚಿಂತನೆ ಮಾಡ್ತದೆ ಅಂತ ಅನ್ಕೊಳ್ಳಿ. ಆದರೆ ಭಾರತದ ಬಳಿ ಅಷ್ಟೊಂದು ಹಣ ಇಲ್ಲ. ಆಗ ಭಾರತ ಜಪಾನ್ ಬಳಿ ಹೋಗುತ್ತೆ, ಬುಲೆಟ್ ರೈಲು ನಿರ್ಮಾಣಕ್ಕೆ ಸಾಲ ಬೇಕು ಅಂತ ಹೇಳುತ್ತೆ. ಆದರೆ ಜಪಾನ್ ನೇರವಾಗಿ ಹಣ ಕೊಟ್ಟು UPI scan ಮಾಡಿ ನೋಟಿಫಿಕೇಶನ್ ಬಂತಾ ಅಂತ ಕೇಳಲ್ಲ. ಅದ್ರ ಬದಲಾಗಿ ಅದು ಏನು ಮಾಡುತ್ತೆ ಅಂದರೆ ತಾನೇ ಬುಲೆಟ್ ರೈಲು ನಿರ್ಮಾಣಕ್ಕೆ ಬೇಕಾದ ತಂತ್ರಜ್ಞಾನ ಮತ್ತು ಸರಕನ್ನು ನೀಡ್ತೀನಿ ಅಂತ ಹೇಳುತ್ತೆ. ಇದು ಜಪಾನ್ಗೆ ತನ್ನ ರಫ್ತು ಹೆಚ್ಚಿಸಲು ಸಹಾಯಕ ಮಾಡುತ್ತೆ ಮತ್ತು ಭಾರತದಲ್ಲಿ ತಯಾರಾಗುವ ಬುಲೆಟ್ ರೈಲಿನ ನಿರ್ಮಾಣ ಕಾರ್ಯಕ್ಕೆ ತನ್ನದೇ ಜನರನ್ನು ಕಳಿಸ್ಕೊಡುತ್ತೆ. ಇದರಿಂದ ಜಪಾನಿಗರಿಗೆ ಕೆಲಸ ಕೂಡ ಸಿಗುತ್ತೆ. ಸೊ ಹೀಗೆ ಸಾಲ ಈ ರೂಪದಲ್ಲಿ ಕೂಡ ಇರುತ್ತೆ. ಸ್ನೇಹಿತರೆ, ಇದು ಅಂತಾರಾಷ್ಟ್ರೀಯ ಸಾಲದ ನಿಜವಾದ ಮುಖ ಅಥವಾ ನಮಗೆ ಗೊತ್ತಿರದ ಮುಖ. ನಾವು ನೀವು ತೆಗೆದುಕೊಳ್ಳೋ ಸಾಲಕ್ಕೂ ಅಂತಾರಾಷ್ಟ್ರೀಯ ಸಾಲಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಇನ್ನು ಜಗತ್ತಿನ ಒಟ್ಟಾರೆ ಸಾಲದ ಮೊತ್ತ ಎಷ್ಟು ಅಂತ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆ ಬಂದಿರಬಹುದು, ಬರದೇ ಇರಬಹುದು. ಆದರೆ ಉತ್ತರವನ್ನು ನಾವು ಕೊಡೋ ಪ್ರಯತ್ನವನ್ನು ಮಾಡ್ತೀವಿ. ಇನ್ಸ್ಟಿಟ್ಯೂಟ್ ಆಫ್ ಇಂಟರ್ನ್ಯಾಷನಲ್ ಫೈನಾನ್ಷಿಯಲ್ ಈ ಒಂದು ವರದಿಯನ್ನು ಕೊಟ್ಟಿದೆ. ಅದರ ಪ್ರಕಾರ 2024ರ ಮೂರನೇ ತ್ರೈಮಾಸಿಕದಲ್ಲಿ ಒಟ್ಟಾರೆ ಜಾಗತಿಕ ಸಾಲ ಎಷ್ಟಿದೆ ಅಂದರೆ $323 ಟ್ರಿಲಿಯನ್. ಇದನ್ನು ಇಂಡಿಯನ್ ಕರೆನ್ಸಿನಲ್ಲಿ ತೋರಿಸ್ಬೇಕು ಅಥವಾ ಹೇಳಬೇಕು ಅಂದರೆ ಹೇಳೋಕ್ಕಾಗಲ್ಲ ನಮಗೆ, ಆದರೆ ತೋರಿಸ್ಬೋದು. ಅದು ಎಷ್ಟು ಅಂತ ನೀವೇ ನೋಡಿ. 27732780000000000000. ಇದು ಎಷ್ಟು ಅಂತ ನಮಗೆ ಹೇಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನೀವು ಪ್ರಯತ್ನ ಪಡಬಹುದು. ಇನ್ನು ಸ್ನೇಹಿತರೆ, ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ಇನ್ನೂ ಹಲವಾರು ಪ್ರಶ್ನೆಗಳನ್ನ ನಮ್ಮನ್ನು ಕಾಡ್ತವೆ. ಅದು ಏನು ಅಂದರೆ, ಇದನ್ನೆಲ್ಲ ಯಾರು ಕಂಟ್ರೋಲ್ ಮಾಡ್ತಾರೆ? ವಿಶೇಷವಾಗಿ ಈ IMF ಮತ್ತು ವಿಶ್ವ ಬ್ಯಾಂಕ್ಗಳನ್ನ ಯಾರು ಕಂಟ್ರೋಲ್ ಮಾಡ್ತಾರೆ? ಯಾರಿಗೆ ಈ ಜಾಗತೀಕರಣ, ಉದಾರೀಕರಣ ಮತ್ತು ಖಾಸಗೀಕರಣದ ಮೇಲೆ ಪ್ರೀತಿ ಹೆಚ್ಚಿದೆ? ಯಾರು ಈ ಬ್ಯಾಂಕ್ಗಳ ಮೂಲಕ ಈ ಒಂದು ಉದಾರೀಕರಣಗಳನ್ನ, ಜಾಗತೀಕರಣಗಳನ್ನ ದೇಶದೆಲ್ಲೆಡೆ ಹರಡ್ತಾ ಇದ್ದಾರೆ? ಯಾರು ಈ ಬ್ಯಾಂಕ್ಗಳಿಗೆ ಸಾಲ ಕೊಡ್ತಾರೆ? ಯಾರು ಈ ಸಾಲದ ಮೂಲಕ ಪ್ರಪಂಚದ ಬಹುತೇಕ ದೇಶಗಳನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ? ಯಾರು ಇವರೆಲ್ಲ ಅನ್ನೋ ಪ್ರಶ್ನೆ ಹಾಗೆ ಉಳಿಯುತ್ತೆ. ಪ್ರಾಯಶಃ ಈ ಪ್ರಶ್ನೆಗಳಿಗೆ ನಾವು ಇನ್ನೊಂದು ವಿಡಿಯೋ ಮಾಡಬಹುದು, ಅಥವಾ ನಿಮಗೆ ಗೊತ್ತಿದ್ದರೆ ಈ ಪ್ರಶ್ನೆಗೆ ಕಮೆಂಟ್ ಬಾಕ್ಸಲ್ಲಿ ಉತ್ತರ ಕೂಡ ಕೊಡಬಹುದು. ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸಾಲದ ಕುರಿತಾದ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದನ್ನು ಮುಗಿಸ್ತಾ ಇದ್ದೀನಿ. ಈ ಕುರಿತ ನಿಮ್ಮ ಅನಿಸಿಕೆಗಳಿಗೆ, ಅಭಿಪ್ರಾಯಗಳಿಗೆ, ಅನುಮಾನಗಳಿಗೆ, ಆಕ್ಷೇಪಣೆಗಳಿಗೆ, ಪ್ರಶ್ನೆಗಳಿಗೆ ಸ್ವಾಗತ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.